ಅಥವಾ ಕಲಾ ತಂಡಗಳ ಪಟ್ಟಿಯನ್ನು ತಯಾರಿಸಿ ಗುರುತಿನ ಚೀಟಿ ನೀಡಲು ಇಲಾಖೆ ಕ್ರಮ ಕೈಗೊಂಡಿದೆ. ಆಸಕ್ತರು shivamogga ದ kuvempu ರಂಗಮಂದಿರದಲ್ಲಿರುವ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರ ಕಚೇರಿಯಿಂದ ನಿಗದಿತ ನಮೂನೆ ಪಡೆದು ಭರ್ತಿ ಮಾಡಿ ಸೂಕ್ತ ದಾಖಲೆಗಳೊಂದಿಗೆ ಸಲ್ಲಿಸಲು ಕೋರಲಾಗಿದೆ. ಜೂನ್ 30 ಕೊನೆಯ ದಿನವಾಗಿರುತ್ತೆ.
ಇಂದ ರಾಜ್ಯಾದ್ಯಂತ ಕಲಾವಿದರ ಗುರುತಿನ ಚೀಟಿ ಕಾರ್ಯಕ್ರಮವನ್ನು ನೀಡೋ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ನಿಟ್ಟಿನಲ್ಲಿ shivamogga ದಲ್ಲಿ ಕೂಡ ನಾಡಿದ್ದು 29ನೇ ತಾರೀಕು ಶನಿವಾರ ತನಕ ನಾವು ಕಲಾವಿದರ ಗುರುತಿನ ಚೀಟಿಯನ್ನು ನೀಡೋದಕ್ಕೆ ಕ್ರಮ ವಹಿಸ್ತಾ ಇದ್ದೀವಿ. ಅದರಂತೆ ಅದಕ್ಕೆ ಸಂಬಂಧಪಟ್ಟಂಗೆ ಕಲಾವಿದರು ಬೇರೆ ಬೇರೆ ಜಿಲ್ಲೆಯ ಆದ್ಯಂತ ಇರ್ತಕ್ಕಂಥ ಕಲಾವಿದರುಗಳು ನಮ್ಮ ನಿಗದಿತ ಅರ್ಜಿ ಫಾರ್ಮ್ನೊಂದಿಗೆ ಈ ಕಚೇರಿನಲ್ಲೂ ದೊರೆಯುತ್ತೆ. ಅದೇ ರೀತಿ ನಾವು ವಿವಿಧ ಮೀಡಿಯಾಗಳ ಮುಖಾಂತರ ಅದನ್ನು ವಾಟ್ಸಪ್ಪು ಮತ್ತು Facebook ಇವುಗಳಲ್ಲೆಲ್ಲ ಹಾಕಿದ್ದೀವಿ. ಸೊ ಮೇಲಲ್ಲಿ ಕೂಡ ಮಾತ್ರ ಬೇರೆ ಬೇರೆ ಅವರಿಗೆ ಕಳಿಸ್ಕೊಟ್ಟಿದ್ದೀವಿ. ಅದನ್ನ ಅದೇ ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಅರ್ಜಿಯನ್ನು ಫಿಲಪ್ ಮಾಡಿ ನಮ್ಮ ಇಲಾಖೆಗೆ ನಿಗದಿತ ದಾಖಲೆಗಳು, ಅಂದರೆ ಅವ್ರ ಕಲಾವಿದತನಕ್ಕೆ ಕಲಾವಿದರಾಗಿರೋದಕ್ಕೋಸ್ಕರ ಅವರ ಪೂರಕ ದಾಖಲೆಗಳನ್ನು ಅದರ ಜೊತೆಗೆ ನಮ್ಮ ಅರ್ಜಿಗಳ ಜೊತೆಗೆ ಫೋಟೋ ಹಾಗೂ ಡಾಕ್ಯುಮೆಂಟ್ಗಳನ್ನು ದಾಖಲೆಗಳನ್ನು ನೀಡಿಬಿಟ್ಟು ಅದನ್ನ 29ನೇ ತಾರೀಕು ಸಂಜೆ ಒಳಗಡೆ ಕಚೇರಿ ತಲುಪಿಸಿದ್ರೆ ಮುಂದಿನ ದಿನಗಳಲ್ಲಿ ಗುರುತಿನ ಚೀಟಿಯನ್ನು ನಮ್ಮ ನಿರ್ದೇಶನ ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ನೀಡೋ ಕಾರ್ಯಕ್ರಮನ ಹಮ್ಮಿಕೊಂಡಿದೆ. ಈ ಒಂದು ನಿಟ್ಟಿನಲ್ಲಿ ಜಿಲ್ಲೆಯ ಎಲ್ಲ ಕಲಾವಿದರು ಕೂಡ ಈ ಒಂದು ಉಪಯೋಗವನ್ನು ಪಡ್ಕೋಬೇಕು ಅಂತ ಗುರುತಿನ ಚೀಟಿಯ ಪಡೆಯೋದ್ರ ಮುಖಾಂತರ ತಾವು ಕೂಡ ಕಲಾವಿದರು ಜಿಲ್ಲೆಯಲ್ಲಿ ಒಂದು ಐಡೆಂಟಿಫಿಕೇಷನ್ ಆಗ್ತದೆ, ಮುಂದಿನ ದಿನಗಳಲ್ಲಿ ಅನುಕೂಲಗಳನ್ನು ಪಡಿಬೋದು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕೊನೆಯ ದಿನಾಂಕ 29ನೇ ತಾರೀಕು ಈಗ ನಿರ್ಧರಿಸಿದ ದಿನಾಂಕ ಅದು, ಅಲ್ಲಿ ತನಕ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾಡಿದ್ದು 29ನೇ ತಾರೀಕು ಶನಿವಾರ kuvempu ರಂಗಮಂದಿರ ಒಳಗಡೆ ದಾಖಲೆಗಳನ್ನು ಸಲ್ಲಿಸಿ ಉಪಯೋಗವನ್ನು ಪಡ್ಕೋಬೇಕು ಅಂತ ಕೋರ್ಕೊಳ್ತೀನಿ. ಹೊಸಬ್ರಿಗೂ ಕೂಡ ಕೊಡ್ತಾ ಇದ್ದೀವಿ. ಇದರಲ್ಲಿ ಏಜ್ ಲಿಮಿಟ್ ಅಂತ ಏನು ಕೊಟ್ಟಿಲ್ಲ, ಬಟ್ ಪೂರಕ ದಾಖಲೆಗಳು ಮತ್ತು ವಿತ್ ಡಾಕ್ಯುಮೆಂಟ್. ಯಾಕೆಂದರೆ ಯಾರಾದರೂ ಕೂಡ ಯಕ್ಷಗಾನ ಡ್ರೆಸ್ ಹಾಕೊಂಡು ನಾನು ಕಲಾವಿದ ಅಂತ ಹೇಳ್ಬೋದು, ಅದಕ್ಕೆ ಸರ್ಟಿಫಿಕೇಟ್ಸ್ಗಳು, ದಾಖಲೆ ಪ್ರಮಾಣ ಪತ್ರಗಳನ್ನು ಬೇರೆ ಬೇರೆ ಕಡೆ ಮಾಡಿರ್ತಕ್ಕಂಥದ್ದನ್ನ ಪೂರಕ ದಾಖಲೆಗಳನ್ನು ಅದಕ್ಕೆ ಒದಗಿಸ್ಬೇಕಾಗತ್ತೆ. ಅದು ವಯಸ್ಸಿನ ನಿರ್ಬಂಧ ಏನು ಹಾಕಿಲ್ಲ ಈ ಸದ್ಯಕ್ಕೆ. ಸೊ ಅದು ಎಲ್ಲ ಕಲಾವಿದರು ಕೂಡ ನಮ್ಮ ಹತ್ರ ಅರ್ಜಿಗಳನ್ನು ಪಡ್ಕೋಬೋದು. ಅದು ಬೇರೆ ಬೇರೆ ಕಲಾ ಪ್ರಕಾರಗಳಿದ್ದಾವೆ. ಪೂರಕ ದಾಖಲೆಗಳು ಅಂತಂದರೆ ಈಗ ಡೊಳ್ಳು ಕಲಾವಿದರು ಬೇರೆ ಬೇರೆ ಕಡೆ ಡೊಳ್ಳು ಪ್ರದರ್ಶನ ಮಾಡಿರ್ತಕ್ಕಂಥ ದಾಖಲೆಗಳು ಕೊಡಬೇಕಾಗತ್ತೆ. ಈಗ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಅವ್ರು ಯಾವುದೋ ಬೇರೆ ಬೇರೆ ಸಾಹಿತ್ಯಕ್ಕೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರ ಬಗ್ಗೆ ದಾಖಲೆಗಳನ್ನು, ಯಕ್ಷಗಾನಕ್ಕಾದರೆ ಯಕ್ಷಗಾನ, ಶಿಲ್ಪಕಲಾ ಅಕಾಡೆಮಿಯವರು ಶಿಲ್ಪ ಕೆಲಸ ಮಾಡಿರೋದು, ವಿವಿಧ ಸರ್ಟಿಫಿಕೇಟು, ದಾಖಲೆ ಪತ್ರಗಳಂದ್ರೆ ಅದೇ. ಯಾಕಂದರೆ ಫೋಟೋ ಹಾಕೊಂಡ ತಕ್ಷಣ ಅವ್ರು ಕಲಾವಿದರು ಅಂತ ತೋರ್ಸೋಕ್ಕಾಗಲ್ಲ. ಅದಕ್ಕೆ ಪೂರಕ ದಾಖಲೆಗಳಂದರೆ ದೃಢೀಕರಣ ಪ್ರಮಾಣ ಪತ್ರಗಳು ಬೇರೆ ಬೇರೆ ಕಡೆ ತೊಗೊಂಡಿರ್ತಕ್ಕಂಥ, ರಾಜ್ಯ ವಿದೇಶ ಮತ್ತು ದೇಶ ವಿದೇಶಗಳಲ್ಲಿ ಕೂಡ ತೊಗೊಂಡಿರ್ತಕ್ಕಂಥ ಪೂರಕ ದಾಖಲೆಗಳನ್ನು ಅದ್ರ ಜೊತೆ ಲಗತ್ತಿಸ್ಬಿಟ್ಟು ಕೊಟ್ಟರೆ ಅನುಕೂಲನ ಪಡಿಬೋದು.